ಹಾಯ್ ಹಲೋ ಎಲ್ಲರೂ ನಮಸ್ಕಾರ, ನಾನು ನಿಮ್ಮ ಜವಾರಿ ಕನ್ನಡಿಗ. ಇವತ್ತು ಹಾವೇರಿ ಒಳಗೆ ಸೊಪ್ಪು ಮೇಳ ಒಂದು ನಡೆದೈತಿ. ಅಂದರೆ ಇಲ್ಲಿ ವಿವಿಧ ರೀತಿಯ ಸೊಪ್ಪುಗಳನ್ನು ಪ್ರದರ್ಶನಕ್ಕೆ ಇಟ್ಟರ. ಹಾವೇರಿಯ ಹೊಸಮಠದಲ್ಲಿರುವಂತಹ ಒಂದು ಮಂಟಪದಲ್ಲಿ, ಕಲ್ಯಾಣ ಮಂಟಪದಲ್ಲಿ ಸೊಪ್ಪು ಪ್ರದರ್ಶನ ನಡೆದೈತಿ. ಬರೀ ಹಂಗಾರೆ ಯಾವ ರೀತಿಯಾದ ಪ್ರದರ್ಶನ ಅಂದ್ರೆ ವಸ್ತುಗಳ ಪ್ರದರ್ಶನ ಇಲ್ಲಿ ನಡೆದೈತಿ, ಒಂದು ರೌಂಡ್ ನೋಡ್ಕೊಂಬರೋಣ. ಇದು ತೆಂಗಿನ ಮರ ಅನಿಸುತ್ತೆ. ಎಲ್ಲ ಹೊಲಗಳೆಲ್ಲ ಹಚ್ಕೋಬೋದು ಈ ಥರ ಎಲ್ಲ ಮರಗಳು. ಇಲ್ಲಿ ಮನೆ ಮುಂದೆ ಜಾಗ ಇದ್ದರೆ ಹಚ್ಕೊಳ್ಳೋಕೆ ಅನುಕೂಲ ಆಗುತ್ತೆ.
ಸಾಮಾನ್ಯವಾಗಿ ಈಗಿನ ಜನ್ರೇಷನ್ಗೆ ಸೊಪ್ಪು ಅಂದಾಕ್ಷಣ ಮೂಗು ಮುರಿಯೋದೇ ಜಾಸ್ತಿ. ಊಟ ಮಾಡೋ ತಟ್ಟೆಯಲ್ಲಿ ಒಂದೆಸಳು ಕರಿಬೇವು ಇಲ್ಲ ಕೊತ್ತಂಬರಿ ಬಂದರೆ ಎತ್ತಿ ಪಕ್ಕಕ್ಕೆ ಇಟ್ಟು ಊಟ ಮಾಡೋ ಈ ಕಾಲದಲ್ಲಿ ಸೊಪ್ಪುಗಳ ಬಗ್ಗೆ ಮಾಹಿತಿನೇ ತುಂಬ ಕಮ್ಮಿ. ಸೊಪ್ಪು ಬರೀ ಅಡುಗೆ ರುಚಿ ಹೆಚ್ಚಿಸೋದಲ್ಲದೆ ಎಷ್ಟೋ ರೋಗಗಳಿಗೆ ರಾಮಬಾಣ ಅಂತೆ. ಅದಕ್ಕೋಸ್ಕರನೇ ನಮ್ಮ ಜನಗಳಿಗೆ ಸೊಪ್ಪುಗಳ ಬಗ್ಗೆ ಅವೇರ್ನೆಸ್ ಮೂಡಿಸೋ ಕೆಲಸನ ಹಾವೇರಿಯ ಹೊಸಮಠದಲ್ಲಿ ಆಯೋಜಿಸಲಾಗಿತ್ತು. ಸೊ ನಮಗೆ ಹೆಸರೇ ಗೊತ್ತಿರದಂಥ ಸುಮಾರು ರೀತಿಯಾದ ಸೊಪ್ಪುಗಳನ್ನು ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಸೊ ವಿಷಯ ಗೊತ್ತಾಕ್ಷಣನೇ ನಾವು ಮನೆ ಮಂದಿನೆಲ್ಲ ಗುಡ್ಡೆ ಹಾಕೊಂಡು ಈ ಪ್ಲೇಸ್ನ ವಿಸಿಟ್ ಮಾಡಿದ್ದೀವಿ. ಅದಾಗಲೇ ಒಬ್ಬರು ಯಜಮಾನರು ನಮ್ಮಂಥ ಸಾರ್ವಜನಿಕರಿಗೆ ಸೊಪ್ಪುಗಳ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ರು. ನಾವು ಒಂದೆರಡು ನಿಮಿಷ ಅವರ ಮಾತುಗಳನ್ನು ಕೇಳಿ ಇಲ್ಲಿ ಯಾವ್ಯಾವ ರೀತಿಯಾದ ಸೊಪ್ಪುಗಳನ್ನು ಇಟ್ಟಿದ್ದಾರೆ ಅಂತ ನೋಡೋಕೆ ಶುರು ಮಾಡಿದ್ವಿ.
ತುಂಬೆ ಗಿಡ ಅಂತೆ. ತುಂಬೆ ಸೊಪ್ಪು ಒಂದು ಸಾಮಾನ್ಯ ಜೀರ್ಣಕ್ರಿಯೆಗೆ ಸಂಬಂಧಿಸಿದಂಥ ಗಿಡ. ಇಲ್ಲಿ ನೋಡಿ, ಇಲ್ಲಿ ಒಂದು ವಿಶೇಷವಾದ ಗಿಡ ಐತೆ. ಅದು ಹಾವು ಕಡ್ದಾಗ ಈ ಸೊಪ್ಪನ್ನ ಯೂಸ್ ಮಾಡ್ತಾರಂತೆ, ಗರ್ಜಿ ಸೊಪ್ಪು ಅಂತ. ಇದು ಸಾಂಬಾರು ಜೊತೆನೇ ತಿನ್ಬೋದಂತೆ. ಇದು ದೊಣ್ಣೆ ಸೊಪ್ಪು ಅಂತೆ, ಉತ್ತರಾಣಿ ಸೊಪ್ಪು, ಅಲ್ಸರಿಗೆ ರಾಮಬಾಣ, ದಬ್ಬು ಶಾವಂತಿಗೆ. ಇದು ತುಂಬ ಜನಕ್ಕೆ ಯೂಸ್ ಆಗ್ಬೋದು. ಕಿಡ್ನಿ ಸ್ಟೋನ್ಗೆ ಇದು ಈ ಸೊಪ್ಪನ್ನ ಯೂಸ್ ಮಾಡ್ತಾರಂತೆ. ಇಲ್ಲಿ ಬರೆದಿದೆ ನೋಡಿ, ಈ ಎಲೆಗಳನ್ನು ಕಷಾಯದ ರೂಪದಲ್ಲಿ ದಿನಕ್ಕೆ ಒಮ್ಮೆ ನೀಡಲಾದ ಮಲಬದ್ಧತೆ ಹಾಗೂ ಮೂತ್ರಪಿಂಡ ಸಮಸ್ಯೆ ನಿವಾರಣೆಯಾಗುತ್ತದೆ. ಕೆಂಪು ಕೊಂಡಿ, ಇದು ಒಂಥರ ವಿಚಿತ್ರವಾಗಿದೆ ಗಿಡ. ಯಾವುದಿದು? ಮುಳ್ಳು ಅರವೆ ಸೊಪ್ಪು ನೋಡಿ, ಯಾವ ಥರ ಇದೆ, ಎಷ್ಟು ಎತ್ತರವಾಗಿದೆ. ಚಕ್ರಮುನಿ ಮಸಾಲೆ ಸೊಪ್ಪು.
ಸರ್ ನಮಸ್ಕಾರ, ಯಾವ್ರಿ?
ಹಿರೇಮಣಕಟ್ಟಿ.
ಹೌದ್ರಿ, ಏನೇ ತಂದಿರಿ ನೀವು ಇವತ್ತು?
ಕುಂಬಳಕಾಯಿ ರೀ, ಪುಂಡಿ ಸೊಪ್ಪು, ಬಾಳೆಹಣ್ಣು.
ಹಾಂ, ನಿಮ್ಮ ಹೊಲ್ದನವ?
ನಮ್ಮ ಹೊಲ್ದಾಗ.
ಹ್ಞೂ ರೀ. ಎಷ್ಟು ರೀ ಅವು ರೇಟ್?
ಇದು 150 ರೀ.
ಹ್ಞೂ ರೀ. ಸರ್ ಹೆಸರು ರೀ ನಿಮ್ಮದೇ?
ನಾಗರಾಜ್.
ನಾಗರಾಜ್. ಏನೇ ತಂದಿರಿ ಸರ್ ಇವತ್ತು ನೀವು?
ಇವೆಲ್ಲ ನಮ್ಮ ತರಕಾರಿ ಬೀಜ ಅದಾವೆ ರೀ, ಎಲ್ಲ ಸೊಪ್ಪಿನ ಬೀಜ, ತರಕಾರಿ ಬೀಜ, ಆಮೇಲೆ ಇವು ಸಸಿಗಳ ರೀ, ಸ್ನೇಕ್ ಪ್ಲ್ಯಾಂಟು, ಆಮೇಲೆ ಮನಿ ಪ್ಲ್ಯಾಂಟು, ಇದು ಕ್ಲೈಮೇಟ್ ಇದು ಶುದ್ಧೀಕರಣ ಮಾಡೋಂಥ ಪ್ಲ್ಯಾಂಟ್ ರೀ.
ಹಾಂ ರೀ. ಹ್ಞೂ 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 ಹಾಂ
ಆಮೇಲೆ ತುಳಸಿ, ವಿಕ್ಸ್ ತುಳಸಿ, ಆಮೇಲೆ ಇದು ಕಲ್ಕತ್ತಾ ಪಾನ್ ಎಲೆ ರೀ, ಇದು ಗೆಣಸು ಬಳ್ಳಿ, ಈ ಥರ ಸೋರೆಕಾಯಿ ಎಲ್ಲ, ಸೊಪ್ಪು ಎಲ್ಲ ಇದಾವೆ.
ಹಾಂ. ಇವೆಲ್ಲ ನೀವು ಈಗ ಮನೆಯೊಳಗೆ ನಾವು ಪ್ಲ್ಯಾಂಟ್ ಬೆಳೆಸೋ ಸಂಬಂಧ ಇದನ್ನ ಬೆಳೆಸ್ಬೋದು.
ಬೆಳೆಸ್ಬೋದು ಸರ್ ಕಿಚನ್ ಗಾರ್ಡನ್ ಒಳಗೆ ಈ ಥರ.
ಯಾವ ರೀತಿ ಇದನ್ನ ಹಾಕ್ಬೇಕಾಕೈತೆ ರೀ ನಾವು?
ಅದ ಸರ್, ಈಗ ಬೀಜನ ನೀವು ಒಂದು ಸಣ್ಣ ಸಣ್ಣ ಪಾಟ್ ಒಳಗೆ ಎಲ್ಲ ಒಡೆದಿರೋ ಬುಟ್ಟಿ ಬಕೆಟ್ಗಳು ಇರ್ತಾವೆ, ಅದ್ರೊಳಗೆ ಮಣ್ಣು ಗೊಬ್ಬರ ಹಾಕಿ ಬೀಜ ಹಾಕಿ ಅದ್ರ ಮೇಲೆ ಒಂಚೂರು ನೀರು ಚಿಮ್ಮಿಸ್ಬಿಟ್ರೆ ಮುಗೀತು.
ಹಾಂ ಸರ್. ಹ್ಞೂ ಹ್ಞೂ ಬೆಳೆದು ಎಷ್ಟು ದಿನ ಬೇಕಾಗ್ತೈತೆ ರೀ ಅದು?
ಒಂದು 20 ದಿವ್ಸ ಬೇಕು ರೀ ಕೊತ್ತಂಬರಿ ಬರ್ಬೇಕಾದ್ರೆ.
ಹೌದು. ಹಾಂ ಸರ್.
ಇದು ಪುಂಡಿ ಸೊಪ್ಪು ಬರ್ಬೇಕಾದ್ರೆ ಒಂದು 15 ದಿವ್ಸ ಬೇಕು ರೀ.
ಹಾಂ ಹಾಂ ಹಾಂ. ಮನೆ ಒಳಗೆ ಹಾಕಕ್ಕೆ ಹೊಲಕ್ಕೆ ಹಾಕಕ್ಕೆ ರೀ ಇವು ಮನ್ಯಾಗ ಬೆಳ್ಸಕ್ಕೆ?
ಮನ್ಯಾಗ ಬೆಳೆಸ್ತೀವಿ, ಹೊಲಕ್ಕಾಗ ಹೋಗ್ತೀವಿ.
ಹಾಂ.
ಇಲ್ಲ ಸರ್, ಇಲ್ಲೇ ಇರ್ತೀವಿ ಸರ್ ನಾವು ಸಾಯಂಕಾಲ 8.
ಎಲ್ಲ ಥರದ ಬೀಜಗಳನ್ನ ತೊಂದ್ರೆ. ಇದು ಯಾವ್ದು ರೀ ಇದು? ರೆಡ್ ಬೆಂಡೆಕಾಯಿ, ರೆಡ್ ಬೆಂಡೆಕಾಯಿ, ಇದು ರೆಡ್ ಕಲರ್ ಬೆಂಡೆಕಾಯಿ. ಇದು ಹಾಗಲಕಾಯಿ ಬೀಜ. ಯಾವ್ರು ನಿಮ್ಮದು?
ನಮ್ಮ ಮೈಸೂರು.
ಮೈಸೂರಿಂದ. ಇಲ್ಲೊಬ್ರು ಏನೋ ಔಷಧಿ ಮಾರ್ತಾ ಇದಾರೆ, ನೋಡಂಬರ್ರಿ ಏನು ಮಾರಾತಾರ ಅಂತಂದು. ನಮಸ್ಕಾರ ಸರ್.
ಹಾಂ, ನಮಸ್ಕಾರ.
ಸರ್ ಏನೇ ತಂದಿರಿ ಸರ್ ನೀವು?
ಇದು ಆಯುರ್ವೇದಿಕ್ ಗಿಡಮೂಲಿಕೆಯಿಂದ ಮಾಡಿದ್ದೆಲ್ಲ.
ಹಾಂ
ಇದೊಂದು ಡ್ರಾಪ್ ಇದೆ, ಅದ್ಭುತ ಪ್ರಾಡಕ್ಟು.
ಹಾಂ.
ತಲೆನೋವು ಇದು ಕೈಯಲ್ಲಿ ಉಜ್ಜಿ, ಕೈ ಉಜ್ಜಿ ಸ್ಮೆಲ್ ತಗೊಳ್ಳೋದು. ಒಂದೇ ಡ್ರಾಪ್ ಹಾಕ್ಕೊಂಡು ಕೈ ಉಜ್ಜಿ ಸ್ಮೆಲ್ ತಗೊಳ್ಳೋದು. ಇದರಿಂದ ಶೀತ, ನೆಗಡಿ, ಕೆಮ್ಮು, ಕಫ, ತಲೆನೋವು, migraine, dust allergy, sinus problem ಎಲ್ಲದಕ್ಕೂ ಒಂದೇ ರಾಮಬಾಣ. ಒಂದೇ ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು, back pain, joint pain, shoulder pain, ಎಲ್ಲ ಥರ ನೋವು ರಿಲೀಫ್ ಇದೆ. ಫೋರೆಬ್ ಬಾಮ್ ಅಂತ ಡೈಲಿ ರಾತ್ರಿ ನೈಟ್ ಹಚ್ಕೊಂಡು ಬೆಳಗ್ಗೆ ಬಿಸಿನೀರು ಹಾಕೊಂಡ್ಬಿಟ್ರೆ ಸಾಕು.
ಡೈಲಿ ಒನ್ ಟೈಮ್ ಹಚ್ಕೊಳ್ಳೋದು.
ಎಲ್ಲ ಥರ 10-10 ವರ್ಷದ ನೋವಿದ್ರು ಇಮಿಡಿಯೇಟ್ ಕಡಿಮೆ ಆಗುತ್ತೆ.
ಇವೆಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ ಏನು ಸರ್?
ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ ಗಿಡಮೂಲಿಕೆಯಿಂದ ತಯಾರಾಗಿದ್ದು. ಆಮೇಲೆ.
ನಿಮ್ದು ಯಾವ್ರು?
ಇಲ್ಲ ಸರ್, ಅಂಗಡಿ ಸರ್.
ಅಗಡಿಯರ. ನೀವು ಊರಲ್ಲಿ ಖುದ್ದಾಗಿ ಮಾಡ್ತೀರಿ ಇದನ್ನೆಲ್ಲ?
ಹಾಂ, ನಾವೇ ಮಾಡ್ತೀವಿ ಸರ್. ನಮ್ಮದು ಮ್ಯಾನುಫ್ಯಾಕ್ಚರ್ ಐತೆ ಸರ್.
ಹಾಂ ಹಾಂ.
ನಾವೇ ತಯಾರು ಮಾಡಿ ನಾವೇ ಪ್ರೊಡಕ್ಷನ್ ಮಾಡ್ತೀವಿ ಸರ್. ಸರಿ.
ಗಾಣದಿಂದ ಮಾಡಿದಂಥ ಪಕ್ಕಾ ಶೇಂಗಾದ ಎಣ್ಣೆ ಇದೇ ಒಂದು ಟೈಪ್ ಮಾಡ್ತೀರಾ, ಮತ್ತೇನಾದ್ರು ಬೇರೆ ರೀತಿಯಾದ ಪ್ರಾಡಕ್ಟ್ ಮಾಡ್ತೀರಿ ನೀವು?
ಹಾಂ ಹಾಂ ಸರ್. ಇಲ್ಲ ಸರ್, ಶೇಂಗಾ, ಸೂರ್ಯಪಾನ ಮತ್ತು ಕುಸ್ಬಿ.
ಕುಸುಬಿ.
ಹಾಂ ಸರ್.
ಈ ವೆರೈಟಿ ವೆರೈಟಿ ಉಪ್ಪಿನಕಾಯಿ ಮಾರ್ತಾ ಇದ್ದಾರೆ, ನೋಡೋಣ ಬರ್ರಿ ಯಾವ ರೀತಿಯಾದ ಉಪ್ಪಿನಕಾಯಿಗಳು ಇಲ್ಲಿ ಸಿಗ್ತಾವ ಅಂತಂದು.
ಎಲ್ಲ ರೀತಿಯ ಉಪ್ಪಿನಕಾಯಿಗಳು, ಹಪ್ಪಳ, ಚಕ್ಲಿ. ಇದು ರಾಗಿದೆ ಸರ್? ಅದೇ
ಅದು ರಾಗಿ ಸರ್, ಇದು ಹುರುಳಿ ಕಾಳು ಸರ್.
ಹುರುಳಿಕಾಳು. ಇದು ಚಿಪ್ಸ್ ಏನೋ ಇದೆ?
ಅಕ್ಕಿ ಪಾಪ.
ಅಕ್ಕಿ ಪಾಪಡ.
ಎಷ್ಟು ರೇಟ್? 100 ರೂಪಾಯಿ. ಎಷ್ಟು ಗ್ರಾಮ್?
ನಮ್ಮ ಟೀಮ್ ಇಡೀ ಎಲ್ಲ ನೀವು ಪ್ರಿಪೇರ್ ಮಾಡಿರೋದಾ ಇದನ್ನು?
ಸರ್, ಎಲ್ಲ ಹೋಮ್ ಮೇಡ್ ಸರ್, ಎಲ್ಲ ಸಣ್ಣದಿಂದ ಮಾಡಿ ಸರ್.
ಹೋಮ್ ಮೇಡ್ ಪ್ರಿಪೇರ್.
ಇದು ರಾಗಿ
ಇದು ರಾಗಿ.
ಇದು ರಾಗಿ ಸರ್.
ಆ್ಯಕ್ಚುಲಿ ಚೆನ್ನಾಗಿದೆ. ರಾಗಿಯಿಂದ ಮಾಡಿದಂಥ ಕೋಡ್ಬಳೆ. ಎಲ್ಲ ರೀತಿಯ ರೋಗಗಳಿಗೆ ಬರೀ ಇಂಗ್ಲೀಷ್ ಮೆಡಿಸನ್ನೇ ಮದ್ದಲ್ಲ, ಆಯುರ್ವೇದಿಕ್ ಮೆಡಿಸನ್ನು ಒಂದು ಒಳ್ಳೆಯ ಮದ್ದು ಅಂತಲೇ ಹೇಳ್ಬೋದು. ಸೊ ನಮ್ಗೆ ಗೊತ್ತೇ ಇರದಂಥ ಎಷ್ಟೋ ರೀತಿಯ ಸೊಪ್ಪುಗಳು ಇಲ್ಲಿ ವಸ್ತು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸೊ ಹಾವೇರಿ ಜನ ಆ್ಯಕ್ಚುಲಿ ಇದು ಎರಡೇ ದಿನ ಇತ್ತು ಕೃಷಿ ಮೇಳ. ಸೊ ಹಾವೇರಿಯಲ್ಲಿರುವಂಥವ್ರು ಇನ್ನೂ ಯಾರು ಬಂದು ನೋಡಿಲ್ಲ, ಬಂದು ನೋಡಿ, ತುಂಬ ಚೆನ್ನಾಗಿದೆ ಸೊಪ್ಪು ಮೇಳ. ಸೊ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಬಯಸ್ತೀನಿ. ಇದೇ ರೀತಿಯಾದ ವಿಡಿಯೋಗಳಿಗೆ ಜವಾರಿ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಾರ ಇದೇ ಥರ ಇನ್ನೊಂದು ಒಳ್ಳೆಯ ವಿಡಿಯೋ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ tata, bye bye, see you.